ನಮಸ್ತೆ. ಯಾವ ಊರು ಸರ್ ಇದು? ಯಾವ ದೇವಸ್ಥಾನ?
ಇದು ಶ್ರೀ ಕಟೀಲ್ ಚೌಡೇಶ್ವರಿ ದೇವಸ್ಥಾನ,
ಹಾ ಹಾ ಹ್ಮ್
ಕಲ್ಲತ್ತಿಗಿರಿ ಕ್ಷೇತ್ರ. ಆ ಸುಮಾರು ನನ್ ನನಗೆ ಐವತ್ತು ವರ್ಷ ಆಗಿದೆ ಈಗ.
ಹ್ಮ್
ಅದಕ್ಕಿಂತ ಮುಂಚೆನೆ ಇರ್ತಕ್ಕಂಥದ್ದು. ಈಗ ಅವ್ರ ಯಜಮಾನ್ರುಗಳಿಗೆ ಜಾಸ್ತಿ ಡೀಟೇಲ್ ಗೊತ್ತು.
ಹ್ಮ್ ಓಕೆ.
ನನಗೆ ಗೊತ್ತಿರೋ ಪ್ರಕಾರ ಇಲ್ಲಿ ವೀರ ವೀರಭದ್ರ ಸ್ವಾಮಿ ಯಾವಾಗ ನೆನ್ ನೆಲ ನಿಲ್ತೋ ಇಲ್ಲಿ, ಆ ದಿನದ ದಿನಗಳಿಂದಲೂ ಕೂಡ ಈ ದೇವಿನೂ ಕೂಡ ಆ ದೇವರ ಆಸ್ಥಾನದಲ್ಲಿ ನೆಲೆ ನಿಂತಿದ್ದಾಳೆ.
ಹ್ಮ್ ಹ್ಮ್
ಮತ್ತೆ ಅಲ್ಲೊಂದು ವೀರಭದ್ರ ಸ್ವಾಮಿ ದೇವಸ್ಥಾನ ಹತ್ರ ಒಂದು ಅಡ್ಡ ಬಂಡೆ ಇದೆ.
ಹೌದು.
ಆ ಬಂಡೆ ನನಗೆ- ನನಗೆ ಹೇಳಿರೋ ಪ್ರಕಾರ ಬೇರೆಯವರು ಆ ಹಳ್ಳ ಜೋರಾಗಿ ಜೋರಾಗಿ ಕಲ್ಲತ್ತಿಗಿರಿ ಹಳ್ಳ ಫಾಲ್ಸ್ ಇದೆಯಲ್ಲ, ಜೋರಾಗಿ ಹರ್ಕೊಂಡ್ ಬರ್ಬೇಕಾರೆ ಆ ದೇವಸ್ಥಾನವನ್ನು ಕೊಚ್ಕೊಂಡು ಹೋಗ್ತಾ ಅಂತ ಸಂದರ್ಭ ಇತ್ತಂತೆ.
ಹಾ ಹೌದು. ಓಕೆ.
ಅವಾಗ ಈ ದೇವಿ ಬಂದು ಆ ಆ ಬಂಡೆನ ಅಡ್ಡ ಹಾಕಿ ಅವತ್ತಿಂದ ಈ ದೇವಿಗೆ ಕಟ್ಟಿನ ಚೌಡೇಶ್ವರಿ ಅಂತ ಹೆಸರು ಬಂದಿದೆ ಅಂತ ಹೇಳ್ತಾರೆ.
ಅಡ್ಡ ಹಾಕಿ ಕ್ಷೇತ್ರನ ಓ, ಆ ಬಂಡೆನ ಕಟ್ಟಿ ನೀರ್ ಕಟ್ಟಿ ಎಲ್ಲ ಕಾಪಾಡಿದ್ಕೆ ಕಟ್ಟಿನ ಚೌಡೇಶ್ವರಿ.
ಆ ಕಾಪ್ ಕಟ್ಟಿನ ಚೌಡೇಶ್ವರಿ ಅಂತ ಹೆಸರು ಬಂದಿದೆ ಅಂತ ನಮ್ಮ ನಮಗೆ ಬೇರೆ ಪುರಾವೆಗಳ ಮುಖಾಂತರ ಸಿಕ್ಕಿರ್ತಕ್ಕಂಥ ಇತಿಹಾಸ.
ಇಲ್ಲಿಗೆ ಅಲ್ಲ ಇತಿಹಾಸ. ಆ, ಇಲ್ಲಿಗೆ ಬರ್ಬೇಕಂದ್ರೆ ಭಕ್ತರು ಹೆಂಗ್ ಬರ್ಬೇಕು?
ಆ, ಈಗ ಬೆಂಗಳೂರಿಂದ ಬರ್ಬೇಕು ಅಂದ್ರೆ ಭಕ್ತರು ತುಮಕೂರು, ತಿಪಟೂರು, ಅರಸೀಕೆರೆ, ಬೀರೂರು, ಬೀರೂರಿಂದ ಲಿಂಗದಳ್ಳಿ, ಲಿಂಗದಳ್ಳಿಯಿಂದ ಬಳ್ಳಾವರ, ಬಳ್ಳಾವರದ ಆ, ಎಲ್ಲ ಬಸ್ ಆಟೋಗಳು ಸಿಗ್ತವೆ.
ಆ, ಲಿಂಗದಳ್ಳಿ. ಲಿಂಗದಳ್ಳಿಯಿಂದ ಇಲ್ಲಿ ಬರಕ್ಕೆ ಆಟೋಗಳು ಆ ತರದೆಲ್ಲ ಸಿಗ್ತಾವಲ್ಲ?
ಹ್ಮ್ ಆಟೋಗಳು ಸಿಗ್ತವೆ.
ಆಟೋಗಳು ಸಿಗ್ತವೆ. ಸ್ವಂತ ಗಾಡಿಲಿ ಬರೋದೇ ಜಾಸ್ತಿ.
ಆ, ಸ್ವಂತ ಗಾಡಿ ಬರೋರು ಜಾಸ್ತಿ. ಈಗ ಭಕ್ತರು ತ- ಇಲ್ಲಿ ಬರೀ ಬೆಂಗಳೂರಿಂದಲೇ ಅಲ್ಲ, ತಮಿಳ್ನಾಡು, ಹೈದರಾಬಾದು, ಈ ಕಡೆ ಶಿವಮೊಗ್ಗ, ಗೋವಾ, ಕೇರಳ ಕಡೆ ಎಲ್ಲ ಸುಮಾರು ಮೂರ ಮೂರ್ನಾಲ್ಕು ರಾಜ್ಯಗಳಿಂದಲೂ ಭಕ್ತರು ಈ ಕ್ಷೇತ್ರಕ್ಕೆ ಬರ್ತಾರೆ.
ಆ, ಇವತ್ತು ಹಾ
ಅಷ್ಟೊಂದು ಶಕ್ತಿಶಾಲಿ ದೇವತೆ ಈ- ಈ ದೇವಿ.
ನಿಮ್ಮ ಹೆಸರು?
ನನ್ನ ಹೆಸರು ನಾಗರಾಜ್ ನಾಯಕ್ ಅಂತ, ನಮ್ಮ ಪ್ರೌಢಶಾಲೆ ಶಿಕ್ಷಕರು.
ಪ್ರೌಢಶಾಲಾ ಶಿಕ್ಷಕರು.
ಇಲ್ಲಿ ಕಟೀಲ್ ಚೌಡೇಶ್ವರಿ ದೇವಸ್ಥಾನದ ಅಭಿವೃದ್ಧಿ ಸಂಘದಲ್ಲಿ ನಾನು ಲೆಕ್ಕಬಾರನಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಒಬ್ರು. ಹ್ಮ್.
ಹ್ಮ್
ನಮಸ್ಕಾರ, ನಿಮ್ಮ ಹೆಸರು?
ಕಲ್ಲಪ್ಪ.
ನೀವು ಲಿಂಗದಳ್ಳಿಯವರ?
ನಾವು ಬಳ್ಳಾವರದವರು.
ಬಳ್ಳಾವರದವರು. ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ದೇವಸ್ಥಾನಕ್ಕೆ? ನೀವು ನೀವು ಹುಟ್ಟದಾಗಿಂದಲೂ ಬರ್ತಾ ಇದ್ದೀರಿ.
ಸಾಕಿನಿಂದಲ್ವೇ ಬರ್ತೇವೆ.
ಹಾ ಹಾ. ಅವಾಗೆಲ್ಲ ಹಿಂಗೆ ಇತ್ತ? ಆಮೇಲೆ ಬರ್ತಾ ಬರ್ತಾ ಅಭಿವೃದ್ಧಿ ಆದ ಬರ್ತಾ ಬರ್ತಾ ಭಕ್ತರು ಜಾಸ್ತಿ ಬರ್ತಾ.
ಅವಾಗ ಈಗ ಅವತ್ತ ಈ ಥರ ಇದೆ. ಬರ್ತಾ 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 ದಿವಸ ದಿವಸದಲ್ಲಿ ಮಾಡ್ತಾ ಇದ್ವಿ.
ಆ, ವಿಶೇಷವಾದ ದಿನಗಳು ಯಾವ್ದು ಈ ದೇವಸ್ಥಾನಕ್ಕೆ? ತಿಂಗಳಲ್ಲಿ ಪೌರ್ಣಮಿ, ಅಮಾವಾಸ್ಯೆ ಆ ತರ ಬರ್ತಾ ವಿಶೇಷವಾದ.
ಅಮಾವಾಸ್ಯೆ, ಪೌರ್ಣಮಿ ಭವಿಷ್ಯ.
ಆ, ಇವತ್ತು ಪೌರ್ಣಮಿ, ಇವತ್ತು ಏನಾದ್ರು ವಿಶೇಷ ಇದೆಯಾ?
ಹ್ಞೂ.
ಇವತ್ತು ಆ, ಇಲ್ಲಿ ಇನ್ನೊಂದು ವರುಣ ದೇವರಿದೆ, ಕಟೀಲ್ ಚೌಡೇಶ್ವರಿ ದೇವರು, ವರುಣ ದೇವರು ಇಲ್ಲಿ ಗ್ರಾಮ ದೇವತೆ ಕಲ್ಲತ್ತಿಪುರದಲ್ಲಿದೆ.
ಇವತ್ತು ಹ್ಮ್
ಆ ದೇವರಿಗೆ ನಮ್ಮ ಅಭಿವೃದ್ಧಿ ಸಂಘದಿಂದ ಒಂದ್ ನಾಲ್ಕು ಲಕ್ಷ ರೂಪಾಯಿ ಬೆಲೆ ಬಾಳುವ ಒಡವೆಗಳನ್ನ ನಾವು ಮಾಡಿಸಿದೀವಿ.
ಮಾಡ್ಸಿದ್ರಿ.
ಅದಕ್ಕೆ ಇವತ್ತು ಅಭಿಷೇಕ ಮಾಡಿ ಆ ದ್ಯಾ- ಗ್ರಾಮಸ್ಥರಿಗೆ ಒಪ್ಪಿಸ್ತಾ ಇದೀವಿ. ಅದಕ್ಕೋಸ್ಕರ ಒಂದು ಪೂಜಾ ಕಾರ್ಯಕ್ರಮ ಇಟ್ಕೊಂಡಿದೀವಿ, ಅಭಿಷೇಕ ಪೂಜಾ ಕಾರ್ಯಕ್ರಮವನ್ನ.
ಅದಕ್ಕೆ ಈ ಹಬ್ಬದ ವಾತಾವರಣ ಎಲ್ಲ ಇದಾಗಿರೋದು.
ಆ- ಅದೇ ತರ ಇಲ್ಲಿ ಅದಕ್ಕೋಸ್ಕರ ಇಲ್ಲಿ ನಾವೆಲ್ಲ ಬಂದಿದ್ದೀವಿ ಇವತ್ತು. ಹ್ಮ್.
ಧನ್ಯವಾದಗಳು.
ಓಕೆ.
ಧನ್ಯವಾದ. ನಮಸ್ತೆ. ಕಟ್. ಹ್ಮ್. ಯಾವ ಊರಿಂದ ಬಂದಿದ್ದೀರಾ?
ನಾವು ತುಮಕೂರು ಡಿಸ್ಟಿಕ್ ಸೋಮ್ಲಾಪುರದಿಂದ ಬಂದಿರೋರು.
ಹೌದಾ? ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಸುಮಾರು ನಮ್ ತಂದೆ ತಾತನ ಕಾಲದಿಂದನೂ ಬರ್ತಾ ಇದೀವಿ ನಾವು.
ಹೌದ್ರಾ?
ನಾವು ಚಿಕ್ಕ ಮಕ್ಳಿಂದನೂ ಕರ್ಕೊಂಡ್ ಬರ್ತಾರೆ ಅಲ್ಲಿ.
ಅಚ್ಚಾ ಅಚ್ಚಾ. ಇದು ಏನ್ ಹಿಂದೆ ಏನೋ ಬರ್ದಿ ಏನ್ ಮಾಡಿದ್ವಿ ಏನಕ್ಕ ಇದು?
ಅಂದ್ರೆ ಯಾರಿಗಾದ್ರೂ ಏನಾದ್ರೂ ತೊಂದ್ರೆ ಕೊಟ್ಟಿರೋರು ಇರ್ತಾರಲ್ಲ, ಅವ್ರಗಳಿಗೆ ಮತ್ತೆ ನಮಗ್ ತೊಂದ್ರೆ ಆಗ್ಬಾರ್ದು ಅಂತ ಹೇಳಿ ಅವ್ರ ಹೆಸರುಗಳು ಬರ್ದು ಸಮಸ್ಯೆ ಇದ್ರು ಅದನ್ನ ಅದ್ರಲ್ಲಿ ಹಾಕಿದ್ರೆ ಅಮ್ಮ ಕ್ಲಿಯರ್ ಮಾಡ್ತಾಳೆ ಅಂತ.
ಅವ್ರ ಸಮ ನಿಮ್ಗೆ ಏನೇ ಸಮಸ್ಯೆ ಇದ್ರು ಬರೆದು ಕ್ಲಿಯರ್ ಮಾಡಿ. ಇದು ಇಲ್ಲೇ ಸಿಗುತ್ತಾ ಅಥವಾ ಅವ್ರ ಊರಿಂದ ತರ್ಬೇಕಾ?
ಇಲ್ಲ, ಇಲ್ಲೇ ತ- ಅಮ್ಮನ ಹತ್ರನೇ ಸಿಗತ್ತೆ.
ಹಾ,
ಐನಾರ ಹತ್ರ ಆ, ಇದ್ ಮಾಡಿದ್ರೆ ನಮ್ಮ ಅರ್ಚಕರು ಕೊಡ್ತಾರೆ.
ಇದು ಪಕ್ಕಾ ದೇವಸ್ಥಾನ ಬರೋದು ಕಲ್ಲತ್ತಿಗಿರಿ. ಯಾವ ಎಲ್ಲಿ?
ಕಲ್ಲತ್ತಿಗಿರಿ.
ಕಲ್ಲತ್ತಿಗಿರಿಯಲ್ಲಿ. ಓಕೆ. ಇದು ಹೂವಿನ ಅಲಂಕಾರ ಎಲ್ಲ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಆಯಮ್ಮ ಸುಮಾರು ವರ್ಷಗಳಿಂದನೂ ಅದನ್ನ ನಡ್ಸ್ಕೊಂಡ್ ಹೋಗಿದಾರೆಲ್ಲ.
ಹಾ
ಭಕ್ತಾದಿಗಳು ತಂದ್ ಕೊಡ್ತಾರೆ, ಐನಾರೇ ತಂದು ಹಾಕ್ತಾರೆ ಅರ್ಚಕರು.
ಹಾ ಹಾ
ಅಮ್ಮನಿಗೆ ಯಾವತ್ತೂ ಹೂವಿನ ಅಲಂಕಾರ ತುಂಬಾ ಚೆನ್ನಾಗ್ ನಡೆಯುತ್ತೆ.
ಓಕೆ. ಬಂಧುಗಳೇ ನಮಸ್ತೆ, ಟೈಮ್ಸ್ ಟು ಟ್ರಾವೆಲಿಂಗ್ ಚಾನಲ್ಗೆ ಸ್ವಾಗತ. chikkamagaluru ಜಿಲ್ಲೆ ಲಿಂಗದಹಳ್ಳಿ ಅಂತ ಬರುತ್ತೆ ಒಂದು ಊರು. ಲಿಂಗದಹಳ್ಳಿ ಹತ್ತಿರದಲ್ಲೇ ಕಲ್ಲತ್ತಿಗಿರಿ ಜಲಪಾತ ಇದೆ. ಅಲ್ಲಿ ವೀರಭದ್ರೇಶ್ವರ ದೇವಸ್ಥಾನ ಇದೆ. ಅದಕ್ಕೆ ಹೊಂದಿಕೊಂಡಂತೆಯೇ ಕಟ್ಟಿನ ಚೌಡೇಶ್ವರಿ ದೇವಾಲಯ ಇದೆ. ಇದರ ವಿಶೇಷತೆಯನ್ನು ಮುಂದೆ ಆ ಆಡಳಿತ ಮಂಡಳಿ, ಅರ್ಚಕ ವರ್ಗ ಅವರೆಲ್ಲರನ್ನೂ ಮಾತಾಡಿಸೋ ಪ್ರಯತ್ನ ಮಾಡಿದ್ದೀನಿ. ನೀವು ನಿಮಗೆ ಈ ವಿಡಿಯೋ ಪೂರ್ತಿ ನೋಡಿದ್ರೆ ಈ ಇದರ ಮಾಹಿತಿ ತುಂಬ ನಿಮಗೆ ಮುಂದೆ ತಿಳಿತಾ ಹೋಗುತ್ತೆ. chikkamagaluru ಜಿಲ್ಲೆ ಅಂದ್ರೇ ಹಾಗೆ, ಅದು ಕಾಫಿಯ ತವರು. ಭಾರತಕ್ಕೆ ಕಾಫಿ ಪರಿಚಯ ಮಾಡಿರೋ karnataka ದಲ್ಲಿ karnataka ದ ಮೊದಲನೇ ಊರು ಅಂದರೆ ಚಿಕ್ಕ ಜಿ chikkamagaluru ಜಿಲ್ಲೆಗೆ ಮೊದಲು ಕಾಫಿ ಬಂತು, ಆಮೇಲೆ ಮಡಿಕೇರಿ, ಹೀಗೆ ವಿಸ್ತಾರವಾಗ್ತಾ ಹೋಗ್ತು. ತುಂಬ ವಿಶೇಷತೆಯಿಂದ ಕೂಡಿರೋ chikkamagaluru ಜಿಲ್ಲೆಯ ಒಂದು ದೇವಸ್ಥಾನ. ನೀವು ಹೋಗ್ತಾ ಹೋಗ್ತಾ ಈ ದೇವಸ್ಥಾನದ ಬಗ್ಗೆ ಒಳಗಡೆ ಎಲ್ಲರನ್ನು ಮಾತಾಡ್ಸಿದ್ದೀನಿ, ಕೇ ನೀವು ಪೂರ್ತಿ ಮಾಹಿತಿ ಸಿಗುತ್ತೆ ನಿಮಗೆ. ಲಿಂಗದಹಳ್ಳಿಯಿಂದ ಒಂದು ನಾಲ್ಕೈದು ಕಿಲೋಮೀಟ್ರ್ ಹತ್ತಿರದಲ್ಲಿದೆ. ಇಲ್ಲಿಂದ ಬರೀ ಎಂಟರಿಂದ ಒಂಬತ್ತು ಕಿಲೋಮೀಟ್ರು ಕೆಮ್ಮಣ್ಣುಗುಂಡಿ ಈ tourist ಪಾಯಿಂಟು, ತುಂಬ ಜಗತ್ ಜಾಹೀರದ tourist ಪಾಯಿಂಟ್ ಅದು. ಅದು ಕೂಡ ಇಲ್ಲಿಂದನೇ ಹತ್ತಿರದಲ್ಲೇ ನೋಡ್ಬೋದು ನಾವು, ಬರೀ ಎಂಟು ಕಿಲೋಮೀಟ್ರ್ ಹತ್ತಿರದಲ್ಲೇ ಇದೆ. ಪಕ್ಕದಲ್ಲೇ ಜಲಪಾತ ಇರೋದ್ರಿಂದ ಸ್ನಾನಕ್ಕೆ ಅದಕ್ಕೆಲ್ಲ ಎಲ್ಲ ಒಳ್ಳೆಯ ವ್ಯವಸ್ಥೆ ಇದೆ. ನೀವು ಒಂದ್ಸರಿ ವಿಸಿಟ್ ಮಾಡಲೇಬೇಕಾದ ದೇವಸ್ಥಾನ ಕಟ್ಟಿನ ಚೌಡೇಶ್ವರಿ ದೇವಸ್ಥಾನ. ಪ್ಲೀಸ್ ಪೂರ್ತಿ ನೋಡಿ.